ಓ ಯಮೋ, ಓ ಯಮೋ, ಅಮ್ಮ,
ಮಾಡ್ಲಿಕ್ಕೆ ಬೇರೆ ಕೆಲಸ ಇಲ್ಲ ನಿನಗೆ. ಸರಿ ಮುಕ್ಕಿದೆ, ಬಂದು ಜಗಲಿ ಮೇಲೆ ಕೂತೆ.
ಅಮ್ಮ,
ಕೊಬ್ಬೆ ಹಾಕುದು ಬಿಟ್ರೆ ಮತ್ತೆಂಥದ್ದು ಇಲ್ಲ. ನನ್ನ ಹಣೆ ಬರೇ ನೋಡ.
ಏನಾಯ್ತಮ್ಮ?
ಈ ವರ್ಷ ಹೋದ್ ಹೋದಲ್ಲಿ ಮರ್ಯಾದೆ ಬಿಟ್ಟವ್ರನ್ನೇ ಮಾತಾಡ್ಸೋದು ಬಿಟ್ಟರೆ ಮೊದಲು ನಮ್ಮ ಹಣೆ ಬರುವೆ ಹಾಗಾಯ್ತು.
ಹ ಹೌದು, ಇದಕ್ಕೆಲ್ಲ ಕಾರಣ ಏನು ಅಮ್ಮ?
ಅಲ್ಲ, ನೀನು ಒಳ್ಳೆ ಮಾ
ನಿಮಗೆ ಸಿಗುವವರೆಲ್ಲ ಮರ್ಯಾದೆ ಬಿಟ್ಟವರ?
ನೀನು ಮತ್ತೊಂದು ಶಬ್ದ ಹೇಳ್ದೆಯಪ್ಪ ಏನವ, ಆ ನಮ್ಮ ಯೋಗ್ಯ ಅಂದೆ ನೀನು.
ಏನಮ್ಮ? ಅಲ್ ಅಮ್ಮ ಕರೆಯುವುದ ಕಾರಣ
ಅಮ್ಮ ಯೋಗ್ಯ, ಮತ್ತೆಂಥದ್ದು ಮರ್ಯಾದೆ ಬಿಟ್ಟವರು ಅನ್ನೋದು.
ಹಾ ಅದಕ್ಕೆಲ್ಲ ಅಮ್ಮ ನೀವು ಹಾಗೆಲ್ಲ ಹೇಳ್ಬೇಡಮ್ಮ.
ಇಲ್ಲಪ್ಪ, ನೀನು ಒಬ್ಬನೇ ಕುಡ್ಕ ಮಾತಾಡೋದು ಉಂಟಲ್ಲ, ಎಂತ ಮಾತಾಡ್ತೇನೆ ನಿಂಗೆ ಗೊತ್ತಿಲ್ಲ.
ಅದು ಹಿಂಗ್ಸು ಹಾಗಲ್ಲ ಅವ.
ಬೇಸರ ಇಲ್ವಾ?
ಆ
ಈಗ ಮಾತು ಸಂಭಾಷಣೆ ಅಂತ ಆದ್ರೆ ಮಾತ್ರ ಚಂದ. ನೀ ತಪ್ಪಿದ್ರೆ ಎದುರು ನಾನು ಪ್ರಶ್ನೆ ಮಾಡ್ತೇನೆ, ಎಂತ ಬೊಗಳದೆ ಆ ಸಂಬಂಧ ಕೇಳಲಿಕ್ಕುಂಟು. ಒಬ್ಬನೇ ಕೂತ್ಕ ಎಂತ ಹುಚ್ಚರಾಗಿ ಮಾತಾಡಿದ್ರು ಯಾವ ತಾಪತ್ರ ಇಲ್ಲ. ಯಾಕೆ ಪ್ರಶ್ನೆ ಮಾಡ್ಲಿಕ್ಕೆ ಮತ್ತೊಬ್ಬರಿಲ್ಲಲ್ಲ.
ಇಲ್ಲ ಅಮ್ಮ.
ಹಾಗೆ ಆದ್ರೆ ನನ್ನ ಮಗ ಆದ್ರಿಂದ ಜಾಗ್ರತೆ ಮಾಡುವುದು.
ಹಾ ಎಂತಾಯ್ತಮ್ಮ?
ಈ ಎಂತ ಮಾಡ್ತಿದ್ದೆ ಇಷ್ಟೊತ್ತು?
ಅಮ್ಮ, ಇಷ್ಟೊತ್ತು ನಾನಲ್ಲಿ ಕುಳಿತುಕೊಂಡಿದ್ದೆ ಅಮ್ಮ.
ಆ ಹಾ ಏನು
ಕರೆಯೋದ ಕಾರಣ ಉಂಟಮ್ಮ. ಇದು ಬೆರಳು ನೋಡಿ ಅಮ್ಮ.
ಮಗ ಇಷ್ಟೊತ್ತು ಎಲ್ಲಿಟ್ಕೊಂಡಿದ್ಯಾ?
ವಾ ಅಮ್ಮ, ಅದಲ್ಲ ಅಂದ್ರೆ ಅಂದ್ರೆ ಇತ್ತು, ಅದ್ರಲ್ಲಿ ಇಟ್ಕೊಂಡು
ಓ, ಆ ಸಂಬಂಧ ಹೇಳಿ ಸಾಯ್ಬೇಡ.
ಅಮ್ಮ. ಮತ್ತೆ ಎಂತ ಹೇಳೋದು?
ಆ ಮಂಚದಲ್ಲಿ ಎಡೆ ಉಂಟು, ಎಲ್ಲಾದ್ರೂ ಸಿಕ್ಕಿಸ್ಕೊಂಡು ಬಿಟ್ಟು ಯಾಕೆ ಹೇಳಿದೆ ನಾನು?
ಅದ ಯಾಕೆ ಅದಲ್ಲ ಅಮ್ಮ, ನಾನು ಹೇಳಿದ ಹಾಗಲ್ಲ.
ಹಾ ಹಾ
ಇದು ಬೆರಳು ತುದಿ ನೋಡಿ ಅಂತ ಹೇಳಿ,
ಅಂದ್ರೆ ಬೆರಳು ಯಾವ ಬದಿಗೆ ಹೋಗ್ತದೆ ನೋಡುವ ಬಾತು.
ಆ ಕಡೆ ನೋಡಿ ಅಂತ ಹೇಳು.
ಎಂತದಪ್ಪ ಎಂತ
ಅಪರೂಪವು ನಮಗೆ, ಮಾನಿನಿ ಮಾಣಿ ಅಪರೂಪವು ನಮಗೆ, ಅಪರೂಪವು ನಮಗೆ.
ಎಂತ ಮಾತು ಅಲ್ಲ, ಈ ಕ್ಷೇತ್ರಕ್ಕೆ ಬರ್ಬರ್ತಾನೆ ತಯಾರಾಗ್ತಾರೆ ಏನೋ ಗೊತ್ತಿಲ್ಲ. ಪಾಪ ಮಾನಿ ಏನೂ ಗೊತ್ತಿಲ್ಲ ಅಂತ ಮಾಡ್ದೆ ನಾನು. ಆ ಒಳ್ಳೆ ಕೈ ಆಗ್ತಾ ಅಂದ್ರೆ ನನ್ನ ದೂಡ್ತ ಎಂತಕ್ಕೆ ಮುಚ್ಚಿಗೆ ಹೆಚ್ಚು ಕಡಿಮೆ ಆದ್ರೆ ಮತ್ತೆ ಮೂರು ಮೂರುವರೆ ಸಾವಿರ ಕೊಡ್ಬೇಕಲ್ಲ. ಅಷ್ಟೇ ಬಿಟ್ಟರೆ ಬೇರೆ ಎಂತ ಇಲ್ಲ.
ಕ್ಷೇಮವೇ ಕ್ಷೇಮವೇ ನಿನ್ನ ಜನನಿಗೆ ಬೇಡು, ಕ್ಷೇಮವೇ ನಿನ್ನಯ ಜನನಿಗೆ ಬೇಡು. ಪ್ರೇಮ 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 ಪ್ರೇಮದೊಳಿರುವನೇ ತವ ಪಿತ ಹೇಳು. ಪ್ರೇಮ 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 ಪ್ರೇಮದೊಳಿರುವನೇ ತವ ಪಿತ ಹೇಳು, ತವ ಪಿತ ಹೇಳು. ರಾಧಾ
ತಡಿಯ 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 ಮಗ, ಕೈ ಹಾಕ್ಬೇಡ.
ವಾ ಅಲ್ಲ, ಸರಿ ಮಾಡ್ತೇನೆ ಅಮ್ಮ.
ಕಾಲ್ ಸರಿ ಇಲ್ಲ, ಕೈಯು ಹೆಚ್ಚು ಕಡಿಮೆ ಆದ್ರೆ ಅಂತ ಸಾಯುದು.
ಹೌದಮ್ಮ.
ನಮ್ದು ಒಂದೊಂದೇ ಹೋಗ್ತಾ ಉಂಟು ಈಗ.
ಅಲ್ಲ, ನಾನು ಸರಿ ಮಾಡಿ ಕೊಡ್ತೇನೆ.
ಬೇಡ,
ಸರಿ ಆಯ್ತಾನಮ್ಮ?
ಅಲ್ಲಿಂದಲ್ಗಾಯ್ತಾ
ಆ
ಪ್ರೇಮದೊಳಿರುವನೇ ತವ ಪಿತ ಹೇಳು.
ಎಂತ ಹಾಡ್ತಾ ಇದ್ದಿ? ಗಾಳಿ ಗಾಳಿ ಸುಡಬೇಡ ಗಾಳಿ.
ರಾಧಾ ಏಳುವ ರಾಧಾನಿ ಬಂದೆಯ ಮನೆಗೆ.
ಇಲ್ಲಪ್ಪ, ಈ ಭಾಗವತರು ಕಲಿ ಹಿಡ್ದವ್ರು.
ಅಮ್ಮ ಬಿಡ್ಬೇಡಮ್ಮ,
ನಾನು ಬಿಡಬೇಡ ಅಲ್ಲ, ಒಂದೂವರೆ ತಿಂಗಳು ಮಲ್ಕೂತಿದ್ದೆ. ಯಾವ ಪಾಪಿ ಮಗ ಬಂದ?
ಯಾರು ಬರ್ಲಿಲ್ಲ ಕಷ್ಟ,
ಹೌದಾ? ದೀಗಡ್ ಹೇಳ್ದವನು ಬರಲಿಲ್ಲ, ಬೀಗಡ್ ಹೇಳ್ದವನು ಬರಲಿಲ್ಲ.
ಆದ್ರೆ ಮರ್ಯಾದೆ ಪ್ರಶ್ನೆ ಅಮ್ಮ.
ಅವನು ಪುರ್ಸೊತ್ತಿದ್ದ ಕಾರ್ಯಕ್ರಮದಲ್ಲಿ ಇದ್ದ ದಿವಸಕ್ಕೆ ಎರಡೆರಡು.
ಹಾ,
ನಾ ಮನೇಲಿದ್ದೆ, ಒಬ್ಬ ಮಗರು ಮಾತಾಡ್ಲಿಲ್ಲ.
ಆದ್ರೂ ಮರ್ಯಾದೆ ಪ್ರಶ್ನೆ ಅಲ್ವಾ ನಮ್ಮ
ಆದರೂ ನಾ ಇವತ್ತಿನವರೆಗೂ ಬಿಟ್ಟವಳಲ್ಲ.
ಮರ್ಯಾದೆ ಪ್ರಶ್ನೆ.
ಕೆಲವು ಸಲ ಹೋದದ್ದೇ ನಂಗೆ ಗೊತ್ತಿಲ್ಲ, ಪ್ರಶ್ನೆ ಬೇರೆ.
ಆಯ್ತು ಅಂದ್ರೆ
ನೋಡುವ, ಆಯ್ತು. ಹಾ, ನೋಡುವ. ಆ ಭಾಗವತರಿಗೆ ಹುಡುಗಿರಿಗಿಂತಲೂ ಮುದುಕಿರು ನೋಡ್ರೆ ಮನುಷ್ಯ ಆಗುದೇ ಏನು?
ಅಮ್ಮ ನೀವು ಎದುರ್ಕೊಳ್ಬೇಡಿ, ಆ ಬೀಗದ ಕೈಯಲ್ಲಿ ಕೊಡಿ, ನಿಮಗೆ ಕುಡಿಬೇಕಿದ್ರು ಅಜ್ಜಿ ಹತ್ರ ಕಷ್ಟ.
ಅಮ್ಮ ಹೋದ್ರೆ ನಿಂಗೆ ಬೀಗದ ಕೈಯೇ ಸಿಕ್ಕುವುದು, ನಂಗೆ ಗೊತ್ತುಂಟು. ಕೂತ್ಕಾ.
ಶುರು ಮಾಡುವ.
ಶುರು ಮಾಡಿ ಶುರು ಮಾಡಿ ಅಷ್ಟೇ ಬ್ಯಾಗ್ ಮುಗಿಸಿ.
ದಿಗಡದಿಂದ ತಾಗಡದಿಂದ ದಿತ್ತೋಂತದಿಂದ ದಿಗಡದಿಂದ ತಾಗಡದಿಂದ ದಿತ್ತೋಂತದಿಂದ ದಿತ್ತೋಂತ ತತ್ತೋಂತ ದಿತ್ತೋಂತ ದಿಂದತ ದಿತ್ತೋಂತ ತತ್ತೋಂತ ದಿತ್ತೋಂತ ದಿಂದತೈ ತೈ ತತ್ತೋಂ ತಂ ತತ್ತೋಂ ತೈ ತತ್ತೋಂ ದಿಂದತ ತೈ ತತ್ತೋಂ ತಂ ತತ್ತೋಂ ತೈ ತತ್ತೋಂ ದಿಂದತೈ ದಿಗಡ್ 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 ದಿಂದತ್ತ ದಿಗಡ್ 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 ದಿಂದತ್ತೈ ದಿಡ್ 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 ದಿಂದತ್ತ ದಿಡ್ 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 ದಿಂದತ್ತ. ಎಷ್ಟು ಎಷ್ಟು
ಅಲ್ಲ, ಎತ್ತು ಬೀಳುವುದಲ್ಲ, ಮತ್ತದು ಕಾಲಲ್ಲಾಗುವುದಲ್ಲ, ಕೈಲೇ ಮಾಡುವುದೇ. ಮನುಷ್ಯತ್ವ ಇಲ್ಲ, ನಡಿಲಿಕ್ಕೆ ಆಗುದಿಲ್ಲ. ಎಂತದ್ದು ನಿಮ್ದು?
ದಿನ ಗಿಡಕದೆ ದಿನ ಗಿಡಕತ್ತೈ ದಿನ ಗಿಡಕ ದಿತ್ತ ದಿನ ಗಿಡಕ ದಿತ್ತೈ ದಿತ್ತ ದಿತ್ತೈ ದಿತ್ತ ದಿತ್ತೈ ದಿತ್ತ ದಿತ್ತ.
ದಿತ್ತ ಓದಿತ್ತ ಬಾಬೆ ದಿತ್ತ.
ನಿನ್ನ ಕೊರ ಅದು ಯಾಕೆ ತಂದು ಸತ್ಯ ಮಾರಯ್ಯ?
ಅಮ್ಮ ಅಮ್ಮ ಏನ್ ಮಾಡುದವ ಇದು?
ಅಲ್ಲ, ಮಡಿವಂತರು ನಾಳೆ ಇಂಥದ್ದು ಹಿಡ್ಕ ಬಂದಿದ್ರು ಅಂದ್ರು ಅಂದ್ರು
ಹಾ ಅಮ್ಮ, ಇದು ಬೇರೆ ಇಲ್ಲ ಅಮ್ಮ,
ವ್ಯವಸ್ಥಾಪಕರ ತಲೆ ಬಿಸಿಲ್ಲ, ಅವ್ರು ಎತ್ಕೊಂಡು ಹೆಸರು ಮಾಡ್ಕೊಂಡು ಹೋಗ್ತಿದ್ರು. ನಾಳೆ ಇಂಥದ್ದು ಹಿಡ್ಕ ಬಂದ್ರು ಅಂತ ನಮ್ಗೆ ಹೆಸರು ಬಂದ್ರು ಬಂತು.
ಬೇರೆ ಇಲ್ಲ ಅಮ್ಮ, ಎಂತ ಮಾಡುದು?
ಯಾ ಇದ್ದದ್ದು ನಿನ್ ತಪ್ಪಲ್ಲ.
ಹಾ ಇದು ಎಂತ ಮಾಡುದಮ್ಮ ಇದು?
ಒಂದು ಕೆಲಸ ಮಾಡು, ಅದಕ್ಕೆ ಬೂದಿ ಹಾಕು.
ಅದ್ಯಾಕಮ್ಮ?
ಬೂದಿ ಹಾಕಿ ಕ್ರಿಮಿ ಹರಡಬಾರ್ದು.
ಹಾ ಹಾ
ಬೂದಿ ಹಾಕ್ದವ
ಹಾ ಏನ್ ಮಾಡೋದು?
ಆ ಶಂಕರ ಮಾವನ ಅಂಗಡಿ ಬುಡ್ದಲ್ಲ ಹಾಕು.
ಅದ್ಯಾಕಮ್ಮ ಅಲ್ಲಿ?
ಅಳಿಯ ಎರಡು ಮೂರು ಕಾರ್ಯಕ್ರಮಕ್ಕೆ ಹೋಗ್ತಾ ಅವ್ರ ಸಂಪಾದನೆ ಕಡಿಮೆ ಆಗ್ಬೇಕು, ಅಂಗಡಿ ಎದುರು ಯಾರು ಬರ್ಬಾರ್ದು, ಅವ್ರಿಗೆ ತಗೊಂಡ.
ಆ
ಅಪ್ಪ ಅಪ್ಪ ನಾನು ಕಲಿಸುವ ಅಂಗಡಿ.
ಆಯ್ತಪ್ಪ.
ಅಯ್ಯಯ್ಯ, ತೀರ್ಸು ತೀರ್ಸು ಅದು ತೀರ್ಸು ತೀರ್ಸು. ಹಾ, ಈಗ ಎಂತ ಮಾಡ್ತೀವಿ ನೋಡುವ.
ಅಮ್ಮ ಇಲ್ಲಿ ನೋಡಿ ಅಮ್ಮ, ಆ ಭಾಗವತರ ತಲೆ ಹೊಡೆದಾಕ್ತೇನೆ ನಾನು.
ಹಾ ವಾ ಹಾ ಎಂತಕ್ಕ ಮಗ?
ಆವಾಗ್ಲಿಂದ ಹೇಳುದೇನ, ಏನವ್ವ ರಾಧೆ ಬಂದೆಯ ಮನೆಗೆ ಅಪರೂಪವು ಯಮಗೆ ಅಂತ ಹೇಳುವುದು, ನಿಮಗೆ ಯಮಗೆ ಅಂತ ಹೇಳುವುದಮ್ಮ.
ಹಾ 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 ಯಮಗ ಅಪರೂಪ ಅಂತಲ?
ನೀವು ನೀವು ಯಮದ ಅಪರೂಪ ಅಂತ ಹೇಳುದು ಅಮ್ಮ.
ನಾ ನಲ್ಲ, ಯಮಗೆ ಅವರೇ ಚಿರಪರಿಚಿತರಾಗ್ಲಿ, ನಾ ಅಪರೂಪವೇ.
ಅಮ್ಮ ಆದ್ರೂ ಅಮ್ಮ ನೀವು ಹೊಳಗೇರಿ ಮರ್ರ ಅಮ್ಮ.
ಹಾ ಅಲ್ಲ, ಒಳಗೆರಗಿದ ಮರ, ನಿಂದು ಬರೀ ಒಳಗಿನ ಭಾಷೆಯ ಹೊಳಗೆರಿ ಮರ.
ಹೌದಮ್ಮ. ಹಾ ಅದೇ ಅಮ್ಮ, ಅಲ್ಲ ಅದೇ ಅಮ್ಮ.
ಹಾ, ಅರ್ಥ ಉಂಟು ನೀ ಹೇಳಿ. ಹೋಗ, ಹೆಂಗ್ ಹೆಂಗಸರು ಮಾತಾಡುವಾಗ ನಿಂಗೆಂತ ಕೆಲಸ?
ಈ ಮನೆ ಯಜಮಾನ ನಾನು.
ಬೀಗದ ಕೈಯಲ್ಲಿ ಉಂಟ ನಿನ್ನ ಯಜಮಾನ್ಕಿ ಬೆಂಕಿ ಬಿದ್ದು ಹೋಗ್ಲಿಕ್ಕೆ. ನಾ ಖರ್ಚು ಕೊಟ್ರೆ ಅಂಗಡಿ ಉಂಟು ಯಜಮಾನಿಕೆ ಅಂತೆ, ಭಯಂಕರ ಯಜಮಾನಿಕೆ ಮಾತಾಡ್ತಾವ.
ಅತ್ತೆ,
ಎಷ್ಟು ದಿವಸ ಎಷ್ಟು ದಿವಸ ಇಲ್ಲ ನನ್ನ ಕೈಗೆ
ಹಾ,
ಹೀಗೆಲ್ಲ ಸ್ವಲ್ಪ ನೋಡ್ಕೊಳ್ಬೇಕತ್ತೆ ಕುಣಿಯುವಾಗ.
ಬರ್ಲಿಕ್ಕೆ.
ಯಾಕೆ ಸರಿಗೆಲ್ಲ ಸರಿ ಮಾಡ್ಕೊಳ್ಬೇಕು, ಜಾರುವುದಕ್ಕೆ ಕೊಡಬಾರ್ದು, ಇದು ಮೇಲ್ ಬರೋದಕ್ಕೆ ಕೊಡಬಾರ್ದು.
ಎಂತೈತೆ?
ಇಲ್ಲಿ ನೋಡಿ, ಹ್ಮ್,
ಹಾ, ಅದು ನಿಮ್ಮಂತೆ ಹೆಂಗಸರದ್ದು ಗುಡಿಸ್ಲಿಕ್ಕೆ ಬೇರೆ ಬೇಡ, ಅದು ಕೆಳಗೆ ಇರ್ತದೆ.
ನವನವೀನ ಶೈಲಿ.
ಹೌದು, ನಮ್ದು ಮುದುಕಿರ್ದೆಲ್ಲ ಮೇಲೆ, ನಮ್ದು ಕೆಳಗಿಲ್ಲ.
ಹ್ಮ್, ಆದ್ರೂ ಜಾರು ಏನು
ಆದ್ರೂ ಒಂದು ಸೆರಗು ಜಾರ್ತಾ
ನೋಡ್ತಾರಲ್ಲ ಯಾರಾದ್ರೂ?
ತೊಂದರೆ ಇಲ್ಲ ಮಗ, ನಾವು ಅವಧಿ ಮುಗೀತು ನಮ್ದು.
ಏನು?
ನಮ್ಮನ್ನು ನೋಡುವವರು ಯಾರೂ ಇಲ್ಲ ಮಗ.
ಅಯ್ಯೋ,
ಒಮ್ಮೆ ನೋಡಿದ್ರು ನಮ್ಮ ಪ್ರಾಯದವರೇ ಅಲ್ವಾ,
ಅವರಾದ್ರೂ ನೋಡ್ತಾರಲ್ಲ ಅತ್ತೆ.
ಅವರಿಗೆ ಹೇಗೂ ಕಾಣುವುದಿಲ್ಲ, ಮತ್ತೆ ತಲೆ ಬಿಸಿ ಅಂತದ್ದು.
ಹಾ ಹಾ ಹಾ
ಪಾಪ ಹತ್ತಿರದ್ದದೇ ಕಾಣುವುದಿಲ್ಲ, ಮಕ್ಕ ಮುಟ್ಟನ್ ಕಹಿ ಅಂತ ಅವರು ದೂರಿದ್ದದ್ದೇ ಅಂತದ್ದು. ಅದಲ್ಲ ಮಗ, ನಿಮಗೆ ಬಹಳ ಬೇಡಿಕೆ ಉಂಟು.
ಹ್ಮ್ ಹ
ಪಾಪ ಎಷ್ಟೊತ್ತಿಗೆ ಜಾರ್ತದೆ ಅಂತ ಕಾಯುವವರು ಇದ್ದಾರೆ.
ಹ್ಮ್
ಹಾಗಾಗಿ ನೀವು ಜಾಗ್ರತೆ ಮಾಡಬೇಕು.
ಆಗ್ಲತ್ತೆ.
ಅಯ್ಯಪ್ಪ, ಎಲ್ಲ ಸುಡ್ಗಾಡ ಸೊಂಟ ಕೈ ಕಾಲಿಗೆಲ್ಲ ಕಸು ಮಗ.
ಏನತ್ತೆ ಇದು? ಆಗ ಕೈ ಹೀಗೆ ಹೀಗೆ ಮಾಡಿದ್ರಲ್ಲ, ಕಾಲು ಒಂದ್ಸಲ ಹಾಗೆ ಮಾಡಿ ನೋಡಿ, ಸರಿ ಆಗ್ತದೆ.
ಅದೇ ಕಾಲ ಹಾಗೆ ಮಾಡ್ರೆ ತಕೊಂಡೋಗಿ ಬೇರೆ ಮಾಡಿಡ್ಬೇಕಷ್ಟೆ. ನೀ ಕಾಲು ಹಾಗೆ ಮಾಡೋ ಪರಿಸ್ಥಿತಿ ಇಲ್ಲ.
ಹ್ಮ್
ಹಾಗಾಗಿ ನಾನು ಈಗ ತಿರುಗಾಟ ಎಲ್ಲ ಕಡಿಮೆ ಮಾಡಿ ಮನೆ ಒಳಗೆ ಬಿಟ್ಕೊಂಡಿದ್ದೆ ಈಗ.
ಹೌದಾ?
ಅಲ್ಲ ಮಗ, ಸತ್ಯ ಹೇಳ್ತೆ, ನೀ ಬಂದದ್ದೇ ಬಂದದ್ದು.
ಹ್ಮ್ ಏನು? ಹಾ
ನನಗೆ ಕಾಲು ಸರಿ ಇಲ್ಲ, ಯಾವುದೂ ಸರಿ ಇಲ್ಲ ಹೇಳಬೇಕಿದ್ರೆ.
ಹಾ
ಆದ್ರೆ ಸದ್ಯದ ಪರಿಸ್ಥಿತಿಲಿ ತಲೆ ಒಂದು ಸರಿ ಉಂಟು.
ಅಯ್ಯೋ.
ಹಾಗಾಗಿ ಬಂದವರಿಂಥವ್ರು ಅಂತ ಗುರುತಿಸ್ತಾ ಇದ್ದೆ.
ಹ್ಮ್ ಹಾ
ನಿನ್ನನ್ನು ಕಂಡದ್ದೇ ನಾನು ಈ ಪರಿಸ್ಥಿತಿಯಲ್ಲೂ ಅಷ್ಟು ಚಟುವಟಿಕೆಯಲ್ಲಿ ಓಡಾಟ ಮಾಡಿದ್ದು.
ಹೌದತ್ತ.
ಮೈ ಮರ್ತು ಬಿಟ್ಟೆ ಮಗ.
ಹಾ ಏನು?
ಆದರೂ ಒಂದೇ, ಈ ನೆಂಟರು ಇಷ್ಟರು ಎಲ್ಲ ಹೇಗೆ ಹೇಳು ಮಗ, ಬಂದು ಹೋದ್ರಷ್ಟೇ ಬಾಂಧವ್ಯ ಇರ್ತದೆ, ಬಳಸದೆ ಹೋದರೆ
ಹೇಗೆ? ನೆಂಟಸ್ತನ ಉಳೀತದೆ. ಹೌದು. ಬಾವಿ ನೀರು ಹಾಳಾಗಿ ಹೋಗುತ್ತದೆ.
ಅಲ್ವಾ?
ಹೌದು.
ನಿಮಗೆ ನಾನೊಂದು ಅತ್ತೆ ಜೀವಂತಿದ್ಲು ಅಂತ ಇವತ್ತು ಗೊತ್ತಾಯ್ತಾ?
ಯಾಕತ್ತೆ ಆ ರೀತಿ ಮಾತಾಡೋದು?
ನಮ್ಮ ಪ್ರಾಯದಲ್ಲಿ ನಾವು ಒಂದೇ ಒಂದು ನೆಂಟರ ಮನೆ ಬಿಟ್ಟಿದ್ದಿಲ್ಲ.
ಹಾ
ಆ ಹಾ ಅದು ದೇವಸ್ಥಾನ ಸುತ್ತ ಬರ್ಲಿಕ್ಕೆ ಹೇಳುದು ಒಳ್ಳೇದು ಅವ್ರಿಗೆ.
ಹ್ಮ್
ಹಾ, ದೇವಸ್ಥಾನ ಸುತ್ತ ಬಂದ್ರೆ ರಗಲೇ ಇರಲಿಲ್ಲ. ನಾ ಯಾಕೆ ಹೇಳಿದೆ ಗೊತ್ತಾ?
ಯಾಕೆ?
ನಾವು ಹೋಗಿ ಬಂದು ಸಂಬಂಧ ಇಟ್ಕೊಂಡವರು, ನಿಮಗೆ ನೆಂಟಸ್ತಿಕೆ ಇಲ್ಲ, ಯಾರು ಬೇಡ, ನೀವಾಯ್ತು, ನಿಮ್ಮ ಗಂಡ ಆಯ್ತು, ನಿಮ್ಮ ಕುಡುಕಿ ಆಯ್ತು.
ಹಾ ಏನ್ ಮಾಡುದು, ಮನೆಯಿಂದ ಹೊರಗೆ ಬೀಳುವುದಕ್ಕೆ ಆಗುವುದಿಲ್ಲ.
ಹೌದೇ, ಕೆಲವೊಂದು ಪುರ್ಸೊತ್ತಿಲ್ಲ ಅಂತ ಮಾತುಂಟು.
ಹೌದು.
ಹೋಗ್ಲಿ, ಇವತ್ತಾದ್ರೂ ಬಂದ್ಯಲ್ಲ.
ಹ್ಮ್ ಹ್ಮ್
ಇದು ನಿನ್ನಮ್ಮ ಕುಲ್ಚತಿ ಆಗಿದ್ಲೆ?
ಯಾರು?
ಕುಲ್ಚತಿ.
ಹೋ, ಅದಲ್ಲ, ಕುಲವತಿ.
ಹಾ, ಅವಳು ಹಾಗೆ ಚಾಪೆ ಹಿಡಿದಿದ್ಲು ಅಂತ ಸುದ್ದಿ.
ಹೌದು.
ಅವಳ ಪರಿಸ್ಥಿತಿ ಒಂದು ಗಂಭೀರವ ಏನಲ್ಲ.
ಹ್ಮ್ ಹ್ಮ್ ಒಂದು ಕಾಲದಲ್ಲಿ ಹಾಗಿದ್ದದ್ದು ಹೌದು ಅಮ್ಮ, ಆದ್ರೆ ಈಗ ಹಾಗಲ್ಲ.
ಹಾ ಹಾ ಹಾ
ಒಳ್ಳೆ ಉಪಚಾರದಿಂದಲಾಗಿ ಮತ್ತೆ ಚೇತರಿಸಿಕೊಂಡಿದ್ದಾರೆ, ಗಟ್ಟಿದ್ದಾರೆ, ಗುಂಡು ಕಲ್ಲಿನ ಹಾಗಿದ್ದಾರೆ.
ಹೌದೇನೆ?
ಹೆಚ್ಚಿಗೆ ಹೇಳ್ಬೇಕಾ, ನಿಮಗಿಂತಲೂ ಹತ್ತು ಪಟ್ಟು ಹೆಚ್ಚು ಗಟ್ಟಿಯಾಗಿದ್ದಾರೆ.
ಹಾ, ಒಳ್ಳೆ ತಳಿ ಅಲ್ಲ ಹಾಗೆ ಮಗ.
ಹೌದಾ?
ಕೆಲವೊಂದು ತಳಿ ಹುಲ್ಲು ನೀರು ಬಿದ್ದರೆ ಚಿಗುರು ಬಿಡ್ತದೆ ಅದು.
ಹ್ಮ್
ಹಾ ಆ
ಅಮ್ಮ, ಇದು ನಮ್ಮದು ಯಾವ ತಳಿ ಅಮ್ಮ?
ಯಾರ್ದು?
ನಮ್ಮದು.
ನಿನ್ನ ಮುಖ ನೋಡ, ವಿದೇಶಿ ತಳಿ ಅಂತ ಯಾರು ಹೇಳ್ತಾರೆ.
ಹಾ
ಪಾಪಿ ಮಗನೇ, ಯಾರ್ದು ಮುಸುಳಿ ಮೇಲೆ ಬಾರಿಸ್ತಾನೆ.
ಹೌದಮ್ಮ.
ವಿದೇಶಿ ತಳಿ ಅಂದ್ರು ಸುಡ್ಗಾಡಿ ಮೀಸೆ ಅಂತದ್ದೇ ಬಿಟ್ಕೊಂಡಿದ್ದ, ಮತ್ತೆ ಹೌದಮ್ಮ ಅಂತ. ನಿನಗೆ ಶಬ್ದ ಅರ್ಥ ಆಗದೆ ಹೋದ್ಮೇಲೆ ಮಾತಾಡುದು ಯಾಕ?
ಅಲ್ಲಮ್ಮ ಕೇಳ್ದಮ್ಮ, ನಮ್ದು ಯಾವ ತಳಿ ಗೊತ್ತಿಲ್ಲ.
ಏ ಮೂರ್ಖ ಶಿಖಾಮಣಿ, ವಿದೇಶಿ ಅಂದ್ರು ಹೂ ಅನ್ನುದ?
ನೀನ್ ಹೇಳಿದ್ದಮ್ಮ,
ನಿಂಗೆ ಶಬ್ದದ ಬಗ್ಗೆ ಅರ್ಥ ಆಗದೆ ಹೋದ್ರೆ ಮಾತಾಡೋದು ಚಪಲ ಯಾಕ?
ನೀ ಹೇಳಿದ್ಮೇಲೆ ಒಪ್ಕೊಳ್ಳುವುದೇ ಅಮ್ಮ ನಾವು.
ಅಂದ್ರೆ ಸಿದ್ಧಾಂತ ಅದು.
ಹೌದಮ್ಮ, ಈ ಮನೆ ಯಜಮಾನ ನಾನು.
ಮಾತಾಡ್ಬೇಡ, ಹೋಗ್ ಕೂತ್ಕ. ಬೀಗದ ಕೈ
ಹೋಯ್ತಾ? ಉಂಟು ಉಂಟು.
ಇವ ಹೊಡ್ಕೊಂಡ್ ಬಿಟ್ಟ ಅಂತ ಹೆದರ್ಕಂಡೆ.
ಹಾ,
ಅವ್ನ್ ಬೀಗದ ಕೈ ಮೇಲೆ ಕಣ್ಣು ಅವನಿಗೆ.
ಹೌದಾ?
ಹೋಗ್ ಕೂತ್ಕ.
ಇನ್ನು ಹೆಚ್ಚು ದಿವಸ ಇಲ್ಲ ನನ್ನ ಕೈಗೆ ಬರ್ಲಿಕ್ಕೆ.
ಹಾ, ಕೈ ಬರುದು ಬೇರೆ, ನಿಂಗೆ ಅದಲ್ಲ. ಹೀಗೆ ಮಾಡಿದ್ರೆ ನಿನ್ ಕೈ ಕೊಡ್ತೇನೆ ನಾನು. ಹಾ ಹಾ, ಈಗೆಲ್ಲ ಕೈಗೆ ಬಂತು ಅದು ಹೇಳಲಿಕ್ಕೆ ಇಲ್ಲ.
ಅಮ್ಮ ಆರೋಗ್ಯವಾಗಿದ್ದಾರೆ.
ಹಾ, ನಮ್ದೇ ಕಾಲ್ ಸರಿ ಇಲ್ಲ, ಮತ್ತೆ ಕೈಗೆ ಬರ್ದೆ ಅಂತ ಕೈಗೆ ಬಂತು ಅಲ್ಲ, ಒಂದೊಂದ್ಸಲ ಒಂದೊಂದ್ ಕಡೆ ಬರ್ತದೆ.
ಹೌದು, ಕಾಲ ಹಾಗೆ ಅತ್ತೆ. ಹೌದು.
ಅದಲ್ಲ ಮಗ, ನೀ ಬ ಆ
ಅಮ್ಮ ಕೈಕಾಲು ಸರಿ ಇಲ್ಲ ಅಂತಾದ್ರೂ ತಿರುಗಾಟ ಬಿಡ್ಲಿಲ್ಲ ನೀವು. ಮೊನ್ನೆ ಮೊನ್ನೆ ಅಂತ ಹೊತ್ತು ಹೊತ್ಕೊಂಡು ತಿರುಗಾಡ್ತಾ ಇದ್ರಿ.
ಎಂತದ
ಎಲ್ಲ ತಿರುಗಾಟಕ್ಕೆಲ್ಲ ಹೋಗಿದ್ರಪ್ಪ ಅಮ್ಮ?
ನಿನ್ನಂತ ಮಗ ಹುಟ್ಟಿದ ಮೇಲೆ ಮತ್ತೆ ನಾ ಹೊಟ್ಕೊಂಡ್ ತಿರುಗದೆ ಅಂತ ಮಾಡ್ಲಿ. ನೀನು ಜಗ್ಲಿ ಸವೆ ಸುತ್ತೀಯಲ್ಲ, ನಾ ಹೊಟ್ಕೊಂಡ್ ತಿರುಗುವುದೇ. ಹಾ, ಉಳಿ ಅಳಿದೂರಿಗೆ ಉಳಿದವನೇ ಗೌಡ ಅಂತಂದು ಮಾತುಂಟಲ್ಲ, ಮಾತಾಡ್ತಾ ಬಾ.
ಹಾ
ಅದಲ್ಲ ಮಗ, ಅದಲ್ಲ, ಮುಖ್ಯವಾಗಿ ನಿನ್ನ ಹತ್ರ ಒಂದು ವಿಷಯ ಕೇಳಬೇಕು ಅಂತ ಮಾಡಿದ್ದೆ.
ಹಾ, ಏನತ್ತೆ?
ನಿನ್ನ ಅಪ್ಪ ಹೇಗಿದ್ನೆ ಮಗ?
ಅಪ್ಪನ
ಅವ್ರ ವಿಷಯ ಎಣಿಸ್ಕೊಂಡ್ರೆ ನನ್ನ ಹೊಟ್ಟೆ ಒಳಗೆ ಬೆಂಕಿ ಬೀಳ್ತದೆ ಮಗ.
ಏನಾಯ್ತತ್ತೆ?
ಅಯ್ಯೋ, ಆ ಪುಣ್ಯಾತ್ಮಿ ನಾನು ಅಂದ್ರೆ ಅಷ್ಟು ಪ್ರೀತಿ ವಿಶ್ವಾಸ.
ಆ
ಅಯ್ಯೋ, ನಮ್ಮನೆಗೆ ಬಂದ್ರೆ ಹದಿನೈದು ದಿವಸ ಆದ್ರೂ ಮನೆಗೆ ಹೋಗ್ತಾ ಇರ್ಲಿಲ್ಲ.
ಹೌದಾ?
ನಾ ಅಡಿಗೆ ಮನೆಗೆ ಹೋಗ್ಲಿ, ಬಟ್ಲೆ ಮನೆಗೆ ಹೋಗ್ಲಿ ಅಂತ
ಹ್ಮ್, ಬತ್ಲಿ ಮನೆಗೆ ಹೋದ್ರಲ್ಲೂ ಬರ್ತಿದ್ರ?
ಬಾಗಿಲುವರೆಗೆ ಬಂದಿದ್ನೆ, ಹೇಳ್ದ ಬಾಗಿಲು ಹಾಕೊಂಡ್ಬಿಟ್ಟೆ ಅಂತ.
ಹಾ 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 ಹಾ. ಆಮೇಲೆ
ನಿನ್ನ ಅಪ್ಪನೇ ಎಳ್ದು ಬಾಗಿಲು ಹಾಕೊಳ್ಳುವುದಾ?
ಮತ್ತೆಂತದ್ದು?
ನಮ್ಮನೆ ಬಾಗಿಲು ಹಳೆ ಕಾಲದ ಬಾಗಿಲಲ್ಲೇ ಎಳೆದು ವಿನ ಬರುವುದಿಲ್ಲ.
ಹಾ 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 ಹಾ,
ಎಳೆದು ಬಾಗಿಲು ಹಾಕೊಂಡೆ ಅಂತ ಮತ್ ನಿನ್ನ ಅಪ್ಪನ ಒಳದೆ ಹಾಕ ಹಾಕೊಳ್ಳೋ ಪರಿಸ್ಥಿತಿ ನಂಗೆ ಬರ್ಲಿಲ್ಲ.
ಆಗ್ಲೇ ಹೇಳದದ್ದು.
ನೀ ಇಲ್ಲದೆ ಹೋದ್ದೇ ಬೇಡ ಅಲ್ವೇ?
ಆಯ್ತತ್ತೆ. ಹ್ಮ್,
ಅದಿರ್ಲಿ ಮಗ, ಆ ಪುಣ್ಯಾತ್ಮ ಹೇಗಿದ್ದ ಅಂತದ ಅದೇ ಸುದ್ದಿ ತಕ ಬಂದಿದ್ದೇನೆ ಅಂದ್ರೆ ನಿಮ್ಮ ಅಪ್ಪಯ್ಯ.
ಏನು? ಅಯ್ಯೋ ಅತ್ತೆ, ಎಂತದ್ದು ಅಪಶಕನ ಮಾತಾಡುವುದು?
ಹಾ, ಮತ್ ದುಃಖ ಮಾಡ್ದಾಗಿತ್ತು.
ಮಾಡ್ದಾಗಿತ್ತಲ್ಲ, ದುಃಖವೇ ಅದು, ದುಃಖವೇ ದುಃಖವೇ.
ದುಃಖವೇ ಈ ಕೆಲವೆಲ್ಲ ಮರೀತಿ ಅನುಮಾನ ಅದೇ ಸುಡ್ಗಾಡು.
ನಾ ಹೇಳದ್ನಲ್ಲ,
ಅವ್ರ ಪಾಪ ದುಃಖ ಮಾಡ್ರೆ ನಗಾಡ ಕಾಣ್ತದೆ, ನಗಾಡ್ರೆ ದುಃಖ ಮಾಡ್ದಾಗ ಕಾಣ್ತದೆ.
ನಾ ಹೇಳದ್ಮೇಲೆ ಆದ್ರೂ ನಂಬಬೇಕಪ್ಪ ನೀವು. ದುಃಖ ಅದು
ಎಂತ ಅದೇ ಅದೇ ಹಾಗೆ ಆಗಿದೆ ಪರಿಸ್ಥಿತಿ.
ಇದು ಅವರಿಗೆ ಆಗಾಗ ಆರೋಗ್ಯ ಸರಿ ಇರುವುದಿಲ್ಲ.
ಹಾ ಹಾ, ಹೌದೇನೆ?
ಹ್ಮ್, ಅಮ್ಮ ಗಟ್ಟಿದ್ದಾರೆ.
ನೀನ್ ನಮ್ಗೆ ಗೊತ್ತು ಅಪ್ಪಯ್ಯನೇ ಹಾಸಿಗೆ ಹಿಡಿದ್ರ ನಮ್ ತೆಗೆದೇ ಬಿಟ್ರು ಅವ್ರು.
ಹ್ಮ್
ನಿಜವಾಗ ನಮ್ಮಲ್ಲಿಗೆ ಬಂದ್ರ ಆ ಪುಣ್ಯಾತ್ಮ ಎಲ್ಲಿ ಹೋದ್ರು ನನ್ನ ಹಿಂದೆ ಬರ್ತಿದ್ದ.
ಹ್ಮ್, ಹೌದಾ?
ಅಯ್ಯೋ, ಅಡ್ಗೆ ಮನೆಗೆ ಹೋಗ್ಲಿ, ಬಟ್ಲ ಮನೆಗೆ ಹೋಗ್ಲಿ, ನನ್ನ ಬಗ್ಗೆ ಅಷ್ಟು ವಿಶ್ವಾಸ ಅವನಿಗೆ.
ಹ್ಮ್,
ಅಮ್ಮ ಅಲ್ಲಿಗೆಲ್ಲ ಅವ್ರು ಯಾಕೆ ಬರ್ತಿದ್ರಮ್ಮ?
ಆಗ್ಲಿ, ಬೇಕು ಬೇಕು.
ಎಂತದ
ಅಲ್ಲಿಗೆ ಯಾಕೆ ಬರ್ತಿದ್ರು ಅವರೆಲ್ಲ?
ಅವ ಎಲ್ಲಿಗೂ ಬರ್ತಾ ವಿಶ್ವಾಸ ಅದು. ಹಾ
ಅಲ್ಲ ಅಪ್ಪ ಮನೆ ಮನೇಲಿ ಇರ್ತಿದ್ರ?
ಹಾ, ಅಂದ್ರೆ ಏನ್ ನನ್ನ ಹತ್ರ ಪ್ರಶ್ನೆ ಮಾಡ್ತಾ ಇದ್ದೆ?
ಅಲ್ಲ ಅಪ್ಪ ಮನೆ ಮನೆ ಬಿಟ್ಟ ಮೇಲೆ ಇದಾದದ್ದು ಅಂತ
ತೆಗ್ದು ಬುಡಿ ಹೊರಬಿಡುವೆ ಬ್ಯಾಡ್ ಅಂತ ಮಾತಾಡಿದ್ರೆ ಮೂರ್ ಕಾಸಿನವನೇ ಅಂದ್ರೆ ಅವ್ರು ಬರ್ಲಿಕ್ಕಾಗ ನೀನು ಅಪ್ಪಯ್ಯ ಮನೆ ಬಿಟ್ಟಿದ್ದಾನ?
ಅಲ್ಲ ಅಪ್ಪ ಅಪ್ಪ ಮನೇಲಿ ಇಲ್ಲಲ್ಲ ಅಮ್ಮ, ಅಪ್ಪ ಮನೇಲಿ
ಏನ ಸಂಬಂಧ ಮಾತಾಡ್ತೆ? ಏನ ನೀನು ಬೆಳಗಾಗುವವರೆಗೆ ಬಿದ್ದುಕೊಂಡ್ರೆ ಅಪ್ಪಯ್ಯ ಕಾಣ್ತದ ನಿಂಗೆ?
ಅವ್ರು ರಾತ್ರಿ ಆದ್ಮೇಲೆ ಬರುದು, ಬೆಳಗಾಗುದ್ರೊಳಗೆ ಹೋಗ್ತರು ಅವರು.
ಹೌದನಮ್ಮ?
ಹಾ, ನಿಮ್ಮ ಅಪ್ಪನ ವಿಶೇಷ ದುಡಿಮೆ.
ಹಾ ಹೌದನಮ್ಮ?
ಹಾ, ನಿನ್ನಂತ ಬೂತ್ ಜಗಲಿ ಮೇಲೆ ಕೂತ್ಕೊಳ್ಬೇಕಿದ್ರೆ ಅಪ್ಪ ಮನೆ ಬಿಡುವುದೇ. ಹೋಗ್ ಕೂತ್ಕೊಳ್ಳೆ.
ಅದು ಯಜಮಾನ ನಾನು.
ನೋಡ, ನೀನ್ ಯಜಮಾನ್ತಿ ಹೋಗ. ಎಂತ ಯಜಮಾ ಎಂತೆಂತ ಯಜಮಾನ್ರು ನೋಡ್ದೆ ಇಂದ ಯಜಮಾನ್ಕೆ. ಈಗಂತ ನೂರ ನಲ್ವತ್ತು ಇಲ್ಲ ಯಜಮಾನ್ತಿ ಅಂತ ಬಂತೆ. ಹಾ, ಬಾಯ್. ಅದೆಲ್ಲ ಮಗ ಮಗ ಊರಿನಲ್ಲೆಲ್ಲ ಕ್ಷೇಮವ.
ಎಂತಾಯ್ತಮ್ಮ?
ಎಲ್ಲ ಕ್ಷೇಮವಾಗಿದ್ದಾರೆ.
ನೀ ಆಚೆ ಈಚೆ ನೋಡ್ತಿದ್ದೆ. ಅಯ್ಯ, ಈ ಈ ವರ್ಷ ಮಗ ಅಪ್ಪೆ ಮಿಡಿ ಸಿಗ್ತೇನೆ.
ಎಲ್ಲಿ
ಅಯ್ಯೋ, ನಿಮ್ಮದಿಗೆ ಅಪ್ಪೆ ಮಿಡಿ ಜೋರು ಒಂದ್ ಸುದ್ದಿ.
ಸುದ್ದಿ ಗಾಳಿ ಸುದ್ದಿ.
ಹಾ
ನಾನು ಇಲ್ಲೇ ಇದ್ರು ನೋಡ್ಕೊಂಡು ಹೋಗುವ ಅಂತ ಬಂದೆ, ನಿಮ್ಮ ಮನೆಯಲ್ಲೇ ಇದ್ರು ನೋಡ್ಕೊಂಡು ಹೋಗುವ ಅಂತ ಬಂದೆ.
ಆ ಅಲ್ಲಿ ಕೊಡದಲ್ಲುಂಟು.
ಉಂಟಾ?
ಹೌದು, ಹೋಗಿ ಕೈ ಹಾಕು, ತೆಗುದು ಬೇಡ, ಅದೇ ಮ್ಯಾಲೆ ಹತ್ಕೊಂಡು ಬರ್ತದೆ.
ಹ್ಮ್. ಹಾ, ಅಪ್ಪ ಬಿಡಿಯಾ?
ಅಪ್ಪೆ ಮಿಡಿ ಅಲ್ಲ, ಹುಳ.
ಹುಳುವ?
ಮತ್ತೆ ನನ್ನ ಹತ್ರ ಇಲ್ಲದೆ ನಿನ್ನ ಹತ್ರ ಕೇಳ್ರೆ ನೋಡ್ಕೊಂಡು ಹೋಗುವಂದ್ರಿ ಅಂತ ಹೇಳಿ ಹೋಗ್ಲಿ. ಈಗಲಾದ್ರೂ ಬಂದೆಲ್ಲ, ನೀ ಆಚೀಚೆ ನೋಡುದಂತದ್ದೇ.
ಹೌದು. ಇದು ಎಲ್ಲ ಮಾತಾಡಿದ್ರೆ ಇವಳು ಎಲ್ಲಿ ಹೋದ್ಲು ಇವಳು ಚಂದ್ರ? ಹಾ,
ಚಂದ್ರಾವಳಿಯ ಈ ಕರೆತೆ ಬಾ. ಚಂದು, ಓ ಚಂದು, ಇಲ್ಲಿ ಯಾರು ಬಂದಿದ್ರು ನೋಡೆ. ಹಾ,
ಅಲ್ಲಿ ಬೆಂತಣ ಅವತ್ತಿದ್ರು
ದಿವಸಕ್ಕೆ ನಾಲ್ಕು ಹೊಂಡ ತೆಗಿಬೇಕಿತ್ತು ನೀನು, ಏನಾದ್ರೂ ನಡಬಹುದಿತ್ತು.
ಎಂತಾಯ್ತಮ್ಮ?
ಒಳ್ಳೆ ಕುಳಿ ಮನೆ ಅಂತ ಆದ್ರೆ ಹೆಸರು ಬರ್ತಿತ್ತ ಏನ?
ಅಲ್ಲ, ಅದಕ್ಕೆ ಇದಕ್ಕೆ ಸಂಬಂಧ ಉಂಟಮ್ಮ? ನಾ
ಉಂಟು ಹೊಂಡ ತೆಗೆ, ಸುಮ್ಮನೆ ಜಾಗ ಬೇಕಾದಷ್ಟು ಉಂಟು ನಮ್ದು.
ಹಾ
ಎಲ್ಲ ಹೊಂಡ ತೆಗೆ, ನಾಲ್ಕು ಸಸಿ ನೆಡುವ. ಹಾ, ಕೊನೆಗೆ ಕುಳಿ ಮನೆ ಅಂತ ಒಂದು ಹೆಸರು ಬಂದ್ರೆ ಬರ್ಲಿ ನಿಂಗೆ.
ಇರ್ಲಿ ಅಮ್ಮ.
ಹಾ, ಏ ಮೂರ್ಖ ಶಿಖಾಮಣಿ, ಅವಳು ಬಂದದ್ದೇ ಬಂದದ್ದು, ಹೋಗಿ ಅಡ್ಡ ಹಾಕ್ತೆ.
ಎಂತಾಯ್ತಮ್ಮ? ಹಾ
ಮೂರು ಎಂಥದ್ದು ಎಳೆದಿಲ್ಲ ರೇಖೆ, ಎಂಥದ್ದು?
ಅದಮ್ಮ ಉಸ್ಮಾನ್ ರೇಖೆ, ಉಸ್ಮಾನ್ ರೇಖೆ,
ಹಾ, ಎಂತ ರೇಖೆ?
ಉಸ್ಮಾನ್ ರೇಖೆ.
ಉಸ್ಮಾನ್ ರೇಖೆಯ
ಹೌದು.
ಸುದ್ದಿ ಉಂಟು ಮಗ ನಂಗೂ.
ಹಾ
ಇನ್ನೆಲ್ಲ ಉಸ್ಮಾನ್ ರೇಖೆನೇ.
ಹೌದಮ್ಮ. ಇನ್ನ
ಎಂತ ಮಾಡ್ಲಿಕ್ಕೆ ನೀನು ಪಾಪಿ.
ಹಾ
ಅದು ಯಾರವ?
ಇದು ಯಾಕೆ ಪತ್ನಿ ವ್ರತಸ್ಥ ಇದ್ನಲ್ಲ, ಯಾಕೆ ಪತ್ನಿ ವ್ರತಸ್ಥ ಆ ಪೇತ್ರಿ ಸೀತಾರಾಮ
ಏನ ನೀ ಪೆಟ್ಟಿನ ಸಾಹಿತ್ಯ ನೀನು. ಎಂತ ಏಕಪತಿಯ?
ಅಮ್ಮ.
ಏಕಪತಿ, ಏಕಪತಿಯ ಏಕಪತ್ನಿಯ?
ಹಾ ಅವನ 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 ಏಕಪತಿ ಅದೇ ಅಮ್ಮ.
ಹಾ, ಏಕಪತ್ನಿಯ.
ಹೌದು ಹಾ
ಹಾ ಹಾ, ಎಂತ ರಥಸ್ಥ.
ಇರ್ಬೇಕಮ್ಮ, ಅದೇ ಅದೇ
ನಿನ್ನ ಶಬ್ದ ಪೂರ್ತಿ ಸಗಣಿ ಹಾಕಿ ತೊಳೆಬೇಕು ನಾನು.
ಅದೇ ಇರ್ಬೇಕಮ್ಮ.
ಒಂದೊಂದು ಹೇಳ್ತೆ, ನಂಗೂ ಹಿಂದೆ ಮುಂದೆ ಮಾಡಾಕ್ತೇನೆ ನೀನು ಅಲ್ವಾ ಮಗ?
ಹಾ
ಅವ ಯಾರು? ಸೀತಾರಾಮನ, ಸೀತೆಯ ಗಂಡ ಸೀತಾರಾಮ.
ಸೀತಾರಾಮ ಅಮ್ಮ. ಹಾ
ಅವನಿಗೆ ನೀ ಹೇಳ್ದವನಿಗೆ ಏನ್ ಸಂಬಂಧ?
ಅದು ಅವನ ತಮ್ಮ ತಮ್ಮ.
ಅಯ್ಯೋ, ಮಾರಾಯ, ಬ್ಯಾಡ್ದ ಹೊತ್ತು ಹೇಳಿ ಸಾಯ್ಬೇಡ. ಹನುಮಂತನ ಭಕ್ತರು ಮತ್ತು ಒಟ್ಟಾಕ ನೀನು ಹೊಡೆದು ಕೊಂದ್ರು ಕೊಂದ್ರು.
ಈ ಈಗಲೂ
ಯಾಕೆ ಬಂದ್ರೆ ಎಲ್ಲಿಯ ರಾಮ ಎಲ್ಲಿಯ ಉಸ್ಮಾನ ಒಂದಕ್ಕೊಂದು ಸಂಬಂಧ ಉಂಟ ಮಗ.
ಹ.
ಬೇಕಿದ್ರೆ ರಹೀಮನ್ ತಮ್ಮ ಉಸ್ಮಾನ ಅಂತ ಹೇಳು, ರಾಮನ್ ತಮ್ಮ ಉಸ್ಮಾನ ಅಂತ ಹೇಳಬೇಡ. ಅದು ಲಕ್ಷ್ಮಣ.
ಹಾ, ಅವನೇ ಅಮ್ಮ, ಅವನೇ ಅಮ್ಮ.
ಲಕ್ಷ್ಮಣ ಅಲ್ವಾ?
ಹಾ ಹೌದೌದು, ಮೂರ್ ರೇಖೆ ಹಾಕಿದ್ನಲ್ಲಮ್ಮ.
ತಪ್ಪು ನಿಂದಲ್ಲ ಮಗ.
ಹಾ
ತುಂಬು ಗರ್ಭಿಣಿಯಾಗಿ ಆದಾಗ ಹೆರಿಗೆ ನೋವು ಪ್ರಾರಂಭ ಆದ್ರೂ ಸೂಲ್ಗಿತ್ತಿ ಬರಲಿಲ್ಲ.
ಹಾ
ಹತ್ತು ಜನ ಸೇರಿ ಕಂಬಳಿಲಿ ಹಾಕಿ ನಾನು ಹೊತ್ಕೊಂಡು ಸೂಲ್ಗಿತ್ತಿ ಮನೆಗೆ ಹೊರಟರು.
ಹ್ಮ್
ಮನೆಯಿಂದ ಹೊರಗೆ ಬಿದ್ದದ್ದೇ ಪಾತ್ರೆ ಮಾರುವವ ನೀ ಹೇಳ ಜಾತಿಯ ಮುಂದೆ ಬಂದ, ಇಷ್ಟಿಷ್ಟು ಗಡ್ಡ ಬಿಟ್ಕೊಂಡು.
ಹಾ
ಆವತ್ತೇ ಲೆಕ್ಕ ಹಾಕಿದ್ದೆ, ಮುಹೂರ್ತ ಮುಂದಾಗಿ ಹೆರಿಗೆಗೆ ಮುಂದಾದಾಗ ಇವು ಸಿಕ್ಕದ ಅಂದ್ರೆ ಏನಾದ್ರೂ ಒಂದು ಅನಾಹುತ ಆಗ್ತದೆ ಅಂತ ಲೆಕ್ಕ ಹಾಕಿದ್ದೆ.
ಏನಮ್ಮ? ಹಾ ಹಾ
ಹಾಗಾಗಿ ಇವತ್ತು ಲಕ್ಷ್ಮಣ ಹೇಳಿ ಬರುವಲ್ಲಿ ನಿನ್ನ ಬಾಯಲ್ಲಿ ಆ ಶಬ್ದ ಬಂತು. ಹಾಗಾಗಿ ಈ ಗರ್ಭಿಣಿ ಸ್ತ್ರೀಯರಿಗೆ ಒಳ್ಳೊಳ್ಳೆ ಕತೆ ಹೇಳಬೇಕು, ಒಳ್ಳೊಳ್ಳೆದು ತೋರಿಸ್ಬೇಕು, ಒಳ್ಳೆ ಮಾತಾಡಬೇಕು ಅಂತ ಮಾಡಿಟ್ಟದ್ದು ಅದಕ್ಕೆ.
ಹಾ ಹೌದೇನ?
ಹೋಗ್ಲಿ ಬಿಡು, ಅದು ನಿನ್ನ ಹತ್ರ ಹೇಳಿದ್ರು ಸುಖ ಇಲ್ಲ.
ಹಾ ಹಾ
ಇದು ಎಂಥದ್ದು ಅವ
ಲಕ್ಷ್ಮಣ ರೇಖೆ.
ಅದಕ್ಕೆಂತ ರೇಖೆ ಇದು ನೀ ಹಾಕಿದ್ದು
ಹೌದು, ನಾನು ಹಾಕಿದ್ದು ರೇಖೆನೇ, ಅದೇ ಲಕ್ಷ್ಮಣ ರೇಖೆ. ಈಗ ಏನಮ್ಮ?
ಮುಸುರಿ ಹೊಡಿತೆ ಚಂದಗೋಪ ನೀ ಹಾಕಿದ್ರೆ
ಅಲ್ಲ, ಅದು ಚಂದಗೋಪನ್ ರೇಖೆ ಅದಮ್ಮ.
ಹೌದಾ? ಲಕ್ಷ್ಮಣ ರೇಖೆ ದಾಟ್ಲಿಕ್ಕೆ ರಾವಣ ಸನ್ಯಾಸಿಗೂ ಆಗ್ಲಿಲ್ಲ.
ಹಾ
ಚಂದಗೋಪನ ರೇಖೆ ಇರುವೇನೂ ದಾಟ್ಕೊಂಡು ಹೋಗ್ತದೆ ಬಿಟ್ಟರೆ ಸಾಯುವುದಿಲ್ಲ. ನಿಂಗೆ ಬೇರೆ ಕೆಲಸ ಇಲ್ಲ, ಕೂತ ಕೂತ್ಕಲ್ಲೇ.
ಏನಂತೆ ಎಂತ ಅತ್ತೆ ನೋಡಿ.
ಎಂತದ್ದು ಇಲ್ಲಿ ಬಾ, ಇಲ್ಲಿ ನಂಗೆ ನೋಡಿ ನೋಡಿ ಸಾಕಾಯ್ತು ಮಗ.